ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಆ್ಯಕ್ಚುಲಿ ನಾನು ಇಷ್ಟು ದಿನ ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗಿದ್ದು ವೀಡಿಯೋಸ್ನ ಇನ್ಮೇಲೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಇನ್ನೇನು ಎನ್ ಎಸ್ ಎಸ್ ಕ್ಯಾಂಪಿಗೆಲ್ಲ ಹೊರಟಿದ್ದಾಯಿತು. ಹೊರಟು ಲಗೇಜ್ ಎಲ್ಲ ಈ ಥರ ರೂಮಲ್ಲಿ ಇಟ್ಟಿದ್ವಿ. ಎಲ್ಲರೂ ಕೂತಿದ್ರು ಊರಿಗೆ ಹೋಗೋಕ್ಕೋಸ್ಕರ, ಊರಿಗೆ ಮೀನ್ಸ್ ಕ್ಯಾಂಪಿಗೆ.
ಫ್ರೆಂಡ್ಸ್, ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇವತ್ತು ದಿನಾಂಕ ಜುಲೈ ಇಪ್ಪತ್ತೈ ಅಲ್ಲ ಸಾರಿ ಜೂನ್ ಇಪ್ಪತ್ತೈದು. ಎನ್ ಎಸ್ ಎಸ್ ವಾರ್ಷಿಕ ಶಿಬಿರವನ್ನು ಇವತ್ತು ಹಮ್ಮಿಕೊಂಡು ಇವತ್ತಿಂದ ಸೆವೆನ್ ಡೇಸ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಎಲ್ಲರೂ ಹೇಗೆ ಬರ್ತಿದ್ದಾರೆ ತೋರಿಸ್ತೀನಿ ರೀ.
ನಮ್ಮೆಲ್ಲ ಸ್ವಯಂ ಸೇವಕರು ಅಬ್ಲಿಗೆರೆಗೆ ಹೋಗೋಕ್ಕೋಸ್ಕರ, ಕ್ಯಾಂಪಿಗೆ ಹೋಗೋಕ್ಕೋಸ್ಕರ ಈ ರೀತಿ ಕಾಲೇಜಿಂದ ಲಗೇಜ್ ಎತ್ಕೊಂಡು ಪಟ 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 ಅಂತ ಬರ್ತಾಯಿದ್ರು. ಹ್ಞೂ ಎಲ್ಲ ಟ್ರಿಪ್ಪಿಗೆ ಹೋಗೋ ಥರ ಇತ್ತು, ಬಟ್ ಸಖತ್ ಫೀಲ್. ಎಲ್ಲ ಲಗೇಜ್ ಎತ್ಕೊಂಡು ಬಸ್ ಒಳಗೆ ಇಡೋದ್ರಲ್ಲಿ ಫ್ರೀ ಆದ ಬ್ಯುಸಿ ಆದರೆ, ಇನ್ನೆಲ್ಲ ಕೆಲವೊಬ್ಬರು ಫೋನಲ್ಲಿ ಮಾತಾಡಿಕೊಂಡು ಲಗೇಜ್ ಇಡ್ತಾ ಇಡ್ತಾ ಅವ್ರವ್ರ ಸೀಟ್ಗಳನ್ನು ಹುಡ್ಕೊಳ್ತಾ ಇದ್ರು. <laughs> ನೋಡ್ತಾ ಇದ್ದೀರಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ರೆ ನಾನಂತೂ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆದ್ರು ಇದ್ದೆ.
ಊರ್ ಬಿಟ್ಟು ಹೋಯ್ತಿದ್ದಾರೆ ಒಂದ್ ವಾರ ಊರ್ ಬಿಟ್ಟು. ಎಷ್ಟ್ ದಿನ ಊರ್ ಬಿಟ್ಟು ಹೋಗ್ತೀಯಮ್ಮ?
ಕ್ಯಾಂಪಲ್ಲಿದ್ದ ಸೆವೆನ್ ಡೇಸ್ನು ನಾನು ಟೀಮಲ್ಲಿ ವರ್ಕ್ ಮಾಡೋದ್ರ ಜೊತೆಗೆ ಮುಸ್ತಫಾಗಿನೇ ಕೆಲಸ ಮಾಡಿದ್ದು.
ಅಲ್ಟಿಮೇಟ್.
Worimaga, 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 biri bara.
ಇಲ್ಲಿಂದ ಕ್ಯಾಂಪಿಗೇನೋ ಒಬ್ರಿಗೊಬ್ರು ಪರಿಚಯ ಇಲ್ಲದೆ ಗುರ್ತಿಲ್ಲದೆ ಹೊರಟ್ವಿ. ಬಟ್ ಸೆವೆನ್ ಡೇಸ್ ಕಂಪ್ಲೀಟ್ ಆದಮೇಲೆ ಹೇಗಿತ್ತು ಅಂತ ನೋಡಿ ಡೇ ಬೈ ಡೇ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಹಾಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಕಂಪ್ಲೀಟ್ ವೀಡಿಯೋನ ಮಿಸ್ ಮಾಡದೆ ನೋಡಿ. ಎಲ್ರದ್ದು ವೀಡಿಯೋ ಮಾಡಬೇಕಾದ್ರೆಲ್ಲ ಹಾಯ್ ಬಾಯ್ ಮಾಡ್ತಾಯಿದ್ರು, ಬಾಯ್ ಎಲ್ಲ ಹಾಯ್ ಹಾಯ್ ಮಾಡ್ತಿದ್ರು. ಹ್ಞೂ ಅಂತೂ ಇಂತೂ ನಮ್ಮೂರಿನ ಕೃಷ್ಣ ಬಸ್ಸಲ್ಲಿ ಹೊರಟಿದ್ದು.
ಎಲ್ಲ ರಿಲೇಟಿವ್ಸ್ ಮನೆಗೆ ಕಳ್ಸಕ್ಕೆ ಹೊರಗಡೆ ಕಳ್ಸ್ಕೊಡ್ತಿದ್ದಾರೆ ಎಲ್ರು. ಹೋಗ್ಬಿಟ್ಟು ಬನ್ನಿ ಆರಾಮಾಗಿ.
ಇನ್ನೇನು ಎಲ್ಲರೂ ಬಸ್ ಹತ್ತಾಯಿತು. ಬಸ್ ಹತ್ತಾದ್ಮೇಲೆ ಅಂಕಲ್ ಇದ್ದವರು ಸ್ಟಾರ್ಟ್ ಮಾಡಿದ್ರು ತಮ್ಮ ಬಸ್ಸನ್ನು. ಯಾರು ಬರ್ತಾರೆ ಅಂತ ಗೇಟ್ ಮುಂದೆ ಹಾಕಿದ್ರು.
ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಹೇಳ್ದೆ ಇದ್ರು ಅದೇ ನೀವ್ ನೋಡ್ಬೇಕಂದ್ರೆ ನಮ್ಗೆ ಹಾಕಕ್ಕೇನು.
ಅಂತೂ ಇಂತೂ ನಮ್ಮ ಶಂಕರಘಟ್ಟ ಬಿಟ್ಟು ಅಬ್ಬಲ್ಕೆರೆ ಕಡೆ ಪಯಣ ಸ್ಟಾರ್ಟ್ ಆಯಿತು. ಹುಡುಗರೆಲ್ಲ ಸೇರಿಕೊಂಡು ಸರಿಗಮಪ ಸ್ಟಾರ್ಟ್ ಮಾಡಿಕೊಂಡ್ರು.
ನಮಗೆ ಬರಲ್ಲ.
ಹ್ಞೂ ಹೀಗೆ ಹಾಡು ಹೇಳ್ಕೊಂಡು ಶಿವಮೊಗ್ಗ ಕಡೆ ಬರ್ತಿದ್ದಂಗೆ ತಾನೇ ಲಾಸ್ಟ್ ಬೇಗ ಶಿವಮೊಗ್ಗ ಕಡೆ ಬಂದ್ಬಿಟ್ವಪ್ಪೋ. ಫೈನಲಿ ಅಬ್ಲಗೆರೆಗೂ ರೀಚ್ ಆಗಾಯಿತು.
N S S first day mission start.
ಇನ್ನು ಎಲ್ಲರೂ ತಮ್ಮ ತಮ್ಮ ಭಾರಗಳನ್ನು ಇಳಿಸ್ಕೊಳ್ತಾ ಆ ಸ್ವಯಂ ಸೇವೆ ಕಾರ್ಯಕ್ರಮಕ್ಕೆ ಬೇಕಾದಂತಹ ವಸ್ತುಗಳನ್ನೆಲ್ಲ ಬಸ್ಸಿಂದ ಇಳಿಸ್ಕೊಳ್ತಾ ಎಲ್ಲರೂ ಪಟ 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 ಅಂತ ಇಳ್ಕೊಂಡು ತಮ್ಮ ತಮಗೆ ತೋರಿಸಿದ ಜಾಗ ಹತ್ರ ಹೋಗೋಕೆ ಸ್ಟಾರ್ಟ್ ಮಾಡಿದ್ದು. ನಾವು ಹೋಗಿದ್ದ ಟೈಮಲ್ಲಿ ಮಕ್ಕಳೆಲ್ಲ ಊಟ ಮಾಡ್ತಾಯಿದ್ರು, ಕೆಲವೊಬ್ರು ತಟ್ಟೆ ಇಟ್ಕೊಂಡು ಹೋಗ್ತಿದ್ರು. ಇವ್ರನ್ನೆಲ್ಲ ನೋಡ್ತಿದ್ದಂಗೆ ನಮ್ಮ ಚೈಲ್ಡ್ಹುಡ್ ಸ್ಕೂಲ್ಸ್ ಎಲ್ಲ ನೆನಪಾಗೋಯ್ತು. ಹ್ಞೂ ಇದು ಪ್ರೋಗ್ರಾಮ್ ನಡೆಯುವಂತಹ ಸಭಾಭವನ, ಜೊತೆಗೆ ಕಿಚನ್ ಕೂಡ ಇಲ್ಲೇ ಇದ್ದಿದ್ದು. ಇನ್ನು ಮಧ್ಯಾಹ್ನ ಬಂದಂತಹ ಎಲ್ಲ ಸ್ವಯಂ ಸೇವಕರಿಗೂ ತಿಂಡಿ ಮಾಡಬೇಕಿತ್ತು.
ಇವ ಏನೇ ಅಡುಗೆ ಭಟ್ರು ಬಿಡಲ್ಲ.
ಬಂದ ತಕ್ಷಣ ಎಲ್ಲರೂ ಹಸ್ಕೊಂಡಿರ್ತಾರಲ್ವ, ಬೆಳಗ್ಗಿಂದ ವೀಡಿಯೋ ಮಾಡ್ತಿದ್ರು.
ಇವ ಏನೇ ಸೈಡ್ ಅದು.
ಪಾಪ ನಮ್ಮ ತಮ್ಮ ಶಿವು ಅವಳು ನೋಡಿ ನಗಾಡ್ತಿದ್ದ. ನಮ್ಮ ಸ್ಪರ್ಶ ಇದ್ದವಳು ಒಲೆ ಪೂಜೆ ಮಾಡಿದ್ಲು. ಈ ಕಡೆ ಹುಡುಗರೆಲ್ಲ ಅಡುಗೆ ಮಾಡೋಕ್ಕೆ ರೆಡಿ ಆಗಿ ಕೂತ್ಕೊಂಡ್ರು. ನಾನು ಝೂಮ್ ಹಾಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲರೂ ಅಲ್ಲಿಂದನೂ ಶುರು ಹಚ್ಕೊಂಡ್ರು, ಈ ಅಮ್ಮ ಏನು ಬಂದು ಮೊಬೈಲ್ ಇಟ್ಕೊಂಡು ಕ್ವಾಟ್ಲೆ ಕೊಡುತ್ತಪ್ಪ ಅಂತ. ಫಸ್ಟ್ ಡೇನಲ್ಲಿ ಎಲ್ಲರೂ ಅವರವರ ಆ ಟೀಮ್ ಈ ಟೀಮ್ ಅಂತ ಏನೂ ನೋಡಲಿಲ್ಲ, ಎಲ್ಲರ ಜೊತೆಲೂ ಸೇರಿಕೊಂಡು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ವಲ್ಪ ಜನ ಹೊರಗೆ ಕುತ್ಕೊಂಡು ನೀರು ತೊಳಿತಿದ್ರು. ಇದು ಎನ್ ಎಸ್ ಎಸ್ಗೆ ಬಂದಂತಹ ರೇಷನ್ಸ್ ಅದು. ನಮ್ಮ ರಾಜೇಶ ಎಲ್ರೂ ಸುತ್ತ ಕೂರಿಸ್ಕೊಂಡು ಮಾತಾಡಿಸ್ತಾ ಇದ್ದ, ಹೆಂಗೆ ಏನು ಎತ್ತ ಅಂದ್ಬಿಟ್ಟು. ಇನ್ನು ಹುಡುಗರು ಕೆಲವೊಬ್ರು ಪಾತ್ರೆ ತೊಳೆಯೋದ್ರಲ್ಲಿ ಬ್ಯುಸಿ ಆಗಿದ್ರು. ಮತ್ತೆ ಮತ್ತೆ ಸ್ಕೂಲ್ ಹತ್ರ ಬಂದ್ವಿ. ಸ್ಕೂಲ್ ಹತ್ರ ಬರೋಕ್ಕೂ ಮಕ್ಕಳೆಲ್ಲ ಕಬಡ್ಡಿ ಆಡ್ತಾಯಿದ್ರು. ಸ ಆದರೆ ಎಷ್ಟು ಮಿಸ್ ಮಾಡ್ಕೋತೀವಿ ನಮ್ಮ ಚೈಲ್ಡ್ಹುಡ್ ಡೇಸ್ನ. ಅದಕ್ಕೆ ಹೇಳೋದು ಟೀಚರ್ಸ್ಗಳು, students life is golden life ಅಂತ. ಇನ್ನೇನು ಬಂದಂತಹ ಎಲ್ಲ ಸ್ವಯಂ ಸೇವಕರಿಗೆ ಟೀಮ್ ಮಾಡಿದರು. ಟೀಮ್ ಮಾಡಿ ಕೊನೆಗೆ ಒಂದು ಜಾಥಾ ಅಂತ ಕರ್ಕೊಂಡೋದ್ರು. ಜಾಥಾದಲ್ಲಿ ಸ್ಲೋಗನ್ಸ್ ಎಲ್ಲ ಇರುತ್ತೆ. ಹಾಂ, ಇನ್ನೇನು ಸ್ಟಾರ್ಟ್ ಆಯಿತು. ಎಲ್ಲರೂ ಸ್ಲೋಗನ್ ಕೂಗಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಹುಡುಗಿರೇ ಮೇಲಪ್ಪ ಅಂತ. ಯಾಕೋ ನಮ್ಮ ತುಳಸಿ ಕೂಗ್ತಾಯಿದ್ರು, ಯಾರೂ ಸಪೋರ್ಟೇ ಮಾಡಲಿಲ್ಲಪ್ಪೋ. ಆಮೇಲೆ ನಮ್ಮ ಸುಮಂತಿ ವಾಯ್ಸಿಗೆ ಎಲ್ಲ ರೊಚ್ಚಿಗೆದ್ರತ್ಲಾಗೆ.
ಜಾಥಾ ಎಲ್ಲ ಮುಗೀತು. ಜಾಥಾ ಮುಗಿದ್ಮೇಲೆ ಎಲ್ಲ ಸ್ವಯಂ ಸೇವಕರು ಅಲ್ಲಿ ಕೂತ್ಕೊಂಡಿದ್ರು ಸಭಾಭವನಕ್ಕೆ ಬಂದುಬಿಟ್ಟು. ಯಾಕಂದರೆ ಸಂಜೆ ಬಂದು <clears throat> program ಇತ್ತು. ಪ್ರೋಗ್ರಾಮ್ಗೆ ಶುಭ ಮರವಂತ ಮ್ಯಾಮ್ ಬಂದಿದ್ದರು. ಅವರು ಎಲ್ಲ ಕಾರ್ಯಕ್ರಮದ ಕುರಿತು ಮಾತಾಡಿದರು. ಶುಭ ಮರವಂತ ಮ್ಯಾಮ್ ಬಂದು ಎನ್ ಎಸ್ ಎಸ್ನ ಸಂಯೋಜನಾಧಿಕಾರಿಗಳಾಗಿದ್ದರು.
ಟೀಮ್ನವ್ರು ಯಾರೆಲ್ಲ? ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ನಿಮ್ಮ ಟೀಮ್ ಹೆಸರು. ನೆಕ್ಸ್ಟ್ ತಬಲಾ. ಯಾರು? ತಬಲಾದವರು ಇವರು. ನೆಕ್ಸ್ಟ್ ಡೊಳ್ಳು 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 ತಂಡ ಕೇಳ್ತಾ ಇದ್ರಲ್ಲ ನೋಡಿ, ಕೊಳಲು.
ಡೊಳ್ಳು.
ಆ ತಂಡಕ್ಕೆ ಹೆಸರು ಕೊಳಲು. ಕೊಳಲು ಯಾರು ಅಂದ್ರೆ ನಾವೆಲ್ಲ ಕೈ ಎತ್ತಾ ಇದ್ದೇವೆ, ಇದು ಯುನಿಟಿ. ತಬಲಾ ಯಾರು ಅಂತಂದ್ರೆ ನಾವೆಲ್ಲ ಕೈ ಎತ್ತಾ ಇದ್ದೇವೆ, ಆ ಟೀಮ್ನವ್ರು ಕೈ ಎತ್ತಾ ಇದ್ದಾರೆ, ಯಾರ ಹೆಸರು ಇಲ್ಲ ಅಲ್ಲಿ. ಈ ವ್ಯವಸ್ಥೆಯ ಒಳಗಡೆ ರಾಷ್ಟ್ರೀಯ ಸೇವಾ ಯೋಜನೆ, ಕುವೆಂಪು ವಿಶ್ವವಿದ್ಯಾಲಯದ ನೇರ ಆಡಳಿತಕ್ಕೆ ಒಳಪಟ್ಟ ಕಾಲೇಜು, ವಿಶ್ವವಿದ್ಯಾಲಯ. ಕೆಲವೆಲ್ಲ ಕೆಟ್ಟ ಚಟಗಳು ಯಾವ್ಯಾವ್ದಿದೆ ಅಂತ ನನಗೆ ಗೊತ್ತಿದೆ, ಆದ್ರೆ ಏನ್ ಮಾಡ್ಲಿಕ್ಕಾಗಲ್ಲ, ಅದನ್ನ ಅನುಸರಣೆ ಮಾಡ್ಲಿಕ್ಕಾಗೋದಿಲ್ಲ. ಅಧರ್ಮ ಯಾವುದು ಅಂತಲೂ ನನಗೆ ಗೊತ್ತಿದೆ, ಅಧರ್ಮ ಅಂದ್ರೆ ಯಾವುದು ಅಂತಲೂ ಗೊತ್ತಿದೆ, ಧರ್ಮ ಯಾವುದು ಅಂತಲೂ ಗೊತ್ತಿದೆ, ಅಧರ್ಮ ಯಾವುದು ಅಂತಲೂ ನಂಗೆ ಗೊತ್ತಿದೆ, ಆದ್ರೆ ಅದನ್ನು ಬಿಡ್ಲಿಕ್ಕಾಗೋದಿಲ್ಲ ಅಂತಲ್ಲ. ಇದು ಇದು ನಮ್ಮೆಲ್ಲರ ಸ್ಥಿತಿ. ಒಳ್ಳೆ ದಾರಿ ಯಾವುದು ಅಂತ ನಮ್ಗೆಲ್ಲ ಗೊತ್ತಿದೆ, ಅದು ಒಳ್ಳೆ ದಾರಿಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ನಮ್ಗಾಗಲ್ಲ. ಕೆಟ್ಟದ್ದು ಒಳ್ಳೇದಲ್ಲ. ನೋಡಿ, ಸಿಗರೇಟ್ ಸೇರ್ತದೆ, ಸಿಗರೇಟ್ ಸೇರ್ತಾರೆ ಕೆಲವರು, ಧೂಮಪಾನ ಮಾಡ್ತೀರಿ, ಅದು ಒಳ್ಳೇದಲ್ಲ, ಹೆಲ್ತಿಗೆ ಒಳ್ಳೇದಲ್ಲ. ಅದು ಫಸ್ಟ್ ಹೇಳುತ್ತಂತೆ, ನೀನು ನನ್ನನ್ನ ಈಗ ಮದ್ಯ, ಈ ಮದಿರೆ ಇವೆಲ್ಲ ಏನ್ ಮಾಡ್ತವೆ ಅಂತ ಒಂದ್ ಒಂದು ಸಣ್ಣ ಗ್ಲಾಸ್ ಕುಡಿ ಕುಡಿ ಅಂತ ಸ್ನೇಹಿತರ ಜೊತೆ ಹೋದಾಗ ಕುಡಿ ಕುಡಿ ಅಂತ ಒತ್ತಾಯ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ಕುಡಿದು ಅಭ್ಯಾಸ ಮಾಡ್ತಿರುವಾಗ ಅದು ಹೇಳುತ್ತಂತೆ, ನಾನು ಈಗ ಮೊದಲು ನನ್ನ ನೀವು ನನ್ನನ್ನ ತಗೊಳ್ತಾ ಇದ್ದೀರಿ, ಆಮೇಲೆ ನಾನು ನಿಮ್ಮನ್ನ ತಗೊಳ್ತೇನೆ ಅಂತ, ಆಮೇಲೆ ನೀವು ನನಗೆ ಅಡಿಕ್ಟ್ ಆಗ್ತೀರಿ, ದಾಸರಾಗ್ತೀರಿ. ಹಾಗಾಗಿ ಈ ಬದುಕಿನಲ್ಲಿ ನಾವು ಒಳ್ಳೆಯದನ್ನ ಯಾವುದು, ಕೆಟ್ಟದ್ದು ಯಾವುದು, ಈ ವಿವೇಕವನ್ನ ಯಾವ ಯಾರು ಅನುಸರಿಸ್ತಾರೆಯೋ ಅವ್ರು ಒಳ್ಳೆಯದು. ನೋಡಿ, ಗುಟ್ಕ ಕೊಡಿ ಅಂತಂದ್ರೆ ಏನ್ ಗುಟ್ಕ ಕೊಡಿ ಅಂತ ಕೇಳಿದ್ರೆ ಅವನು ಏನಂತ ಕೇಳ್ತಿದ್ದಾನೆ, ಕೊಲ್ಲುತ್ತದೆ ಗುಟ್ಕ ಕೊಡಿ, ಅದ್ರ ಮೇಲೆ ಬರ್ದಿದೆ ಕೊಲ್ಲುತ್ತದೆ. ಅವನಿಗೆ ಗೊತ್ತಿಲ್ಲ. ಕೆಲವೆಲ್ಲ ನಮಗೆ ಶ್ರೇಯಸ್ಕರ, ಕೆಲವೆಲ್ಲ ನಮಗೆ ಪ್ರೇಯಸ್ಕರ. ನೀವೆಲ್ಲ ಇವತ್ತು ಶ್ರೇಯಸ್ಕರವಾದ ಮಾರ್ಗಕ್ಕಾಗಿ ಬಂದಿದ್ದೀರಿ. ಪ್ರೇಯಸ್ಕರ ಅಂದ್ರೆ ನಮ್ಗೆ ಈಗ ಉದಾಹರಣೆ ನೋಡಿ, ಮೊಬೈಲ್ ನೋಡೋದು ಅದು ಪ್ರೇಯಸ್ಕರ, ನಮ್ಗೆ ತುಂಬಾ ಇಷ್ಟ.
ಯಾವುದೋ ಕೆಟ್ಟ ಚಟಗಳಲ್ಲಿ ತೊಡಗೋದು ನಮ್ಗೆ ಖುಷಿ ಆಗುತ್ತೆ, ಆ ಕ್ಷಣ ನಮಗೊಂದು ಖುಷಿ ಕೊಡುತ್ತೆ, ಆದ್ರೆ ಅದು ಶ್ರೇಯಸ್ಕರ ಅಲ್ಲ. ಹಾಗಾಗಿ ನಮ್ಮ ಮನಸ್ಸಿನ ಇಚ್ಛೆಗೆ ಅದು ಸಂತೋಷ ಕೊಡುವುದನ್ನ ಆದ್ರೆ ಹಿಂದೆ ಹೋಗದೆ ಶ್ರೇಯಸ್ಕರವಾದ ದಾರಿಯನ್ನ ನಾವು ಹುಡುಕೊಳ್ಬೇಕಾಗಿದೆ ಮಕ್ಕಳೇ. ಅದು ಎನ್ ಎಸ್ ಎಸ್. ನಿಮ್ ಕಾಲೇಜಲ್ಲಿ ಎಷ್ಟೋ ಮಕ್ಳು ಇರ್ಬೋದಲ್ವಾ? ಎಷ್ಟೋ ಜನ ಇದ್ದಾರೆ ನಿಮ್ ಫ್ರೆಂಡ್ಸ್, ಅವರೆಲ್ಲ ಬರಲಿಲ್ಲ, ನೀವು ಮಾತ್ರ ಇಷ್ಟು ಜನ ಬಂದಿದ್ದೀರಿ. ನೀವೆಲ್ಲ ಈ ಸಂಭ್ರಮವನ್ನ ಆಚರಿಸ್ತೀರಿ. ನೋಡಿ, ಏಳು ದಿನ ನಿಮ್ಗೊಂದು ಹೊಸ ಜೀವನವನ್ನ ಅದು ಕಲಿಸಿಕೊಡುತ್ತೆ. ಹಾಗಾಗಿ ಎನ್ ಎಸ್ ಎಸ್ ಕ್ಯಾಂಪಿಗೆ ಬರುವಂತ ಮಕ್ಕಳು ಅದೃಷ್ಟವಂತರು ಅಂತ ನಾನು ಅಂದ್ಕೊಳ್ತೇನೆ. ಅಂತ ಅದೃಷ್ಟವಂತರು ನೀವು ಕ್ಯಾಂಪ್ ಅನ್ನ ಚೆನ್ನಾಗಿ ಎಂಜಾಯ್ ಮಾಡಬೇಕು. ಕ್ಯಾಂಪ್ನಲ್ಲಿ ನಿಮಗೆ ಊಟ, ನಿಮಗೆ ಕೆಲವು ವಸತಿ ವ್ಯವಸ್ಥೆ ಅದನ್ನೆಲ್ಲ ದೇವೇಂದ್ರ ಸರ್ ಮಾಡಿದ್ದಾರೆ ಅಂತ ನಾನು ಅಂದ್ಕೊಳ್ತೇನೆ. ಇಲ್ಲೆಲ್ಲ ಸ್ಥಳೀಯ ಮನೆಗಳಿರ್ತವೆ, ಎಲ್ಲ ಮಕ್ಕಳು ಮಕ್ಕಳನ್ನ ಪ್ರೀತಿಯಿಂದ ಅವ್ರ ಮನೆಯ ಮಕ್ಕಳ ಹಾಗೆ ನೋಡಿಕೊಳ್ಳುವ ಹಿರಿಯರಿದ್ದಾರೆ. ಮಾತ್ರ ಈ ಊರಿಗೆ ಬಂದ್ಮೇಲೆ ಈ ಊರಿಗೆ ಏನಾದ್ರೂ ಒಳ್ಳೆಯ ಕೆಲಸವನ್ನ ಮಾಡಿ ಮಕ್ಕಳೇ. ಒಂದಿಷ್ಟು ಮರಗಳನ್ನ ನೆಡಿ, ಒಂದು ಸ್ವಚ್ಛತೆಯನ್ನ ಅವರಿಗೆ ಕಲಿಸಿ, ಅವರಿಗೆ ಒಂದು ಒಳ್ಳೆಯ ಅರಿವಿನ ಕಾರ್ಯಕ್ರಮವನ್ನ ಮಾಡಿ, ಎಲ್ಲರನ್ನ ಕರೀರಿ ಕಾರ್ಯಕ್ರಮಕ್ಕೆ. ಹೋಗಿದ್ದೀರಾ ಜಾತಕ್ಕೆ? ಎಲ್ಲ ಜಾತ ಮಾಡಿ ಬಂದ್ರ? ಎಲ್ಲರನ್ನು ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ. ಸಂಜೆ ಒಳ್ಳೆ ಕಲ್ಚರಲ್ ಪ್ರೋಗ್ರಾಮ್ ಕೊಡಿ. ತುಂಬಾ ಪ್ರತಿಭಾವಂತರಿದ್ದಾರೆ, ನಿಮ್ಗೆ ಒಳ್ಳೆ ಚೆನ್ನಾಗಿ ಆಡ್ದ ರಾಕೇಶ್, ನೋಡಿ ಒಳ್ಳೆ ಪ್ರತಿಭಾವಂತರಿದ್ದೀರಿ. ನೀವೆಲ್ಲರೂ ಈ ಕೆಲಸಗಳನ್ನ ಮಾಡ್ಬೇಕು, ಆಗ ತಾನೇ ಇದು ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಅಂತ ಯಶಸ್ವಿ ಕಾರ್ಯಕ್ರಮವನ್ನ ನೀವೆಲ್ಲರೂ ಮಾಡಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ. ದಯಮಾಡಿ ಒಂದು ಗಮನಿಸಿ, ಮೊದಲು ಒಂದು ಫೋಟೋ ತಕೊಳ್ಳಿ, ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಿದೆ. ಈಗ ಸ್ಕೂಲ್ ಇದ್ರೆ ಊರಿನವರ ಸಹಾಯದಿಂದ ಬಣ್ಣ ಗಿಣ್ಣ ಬಳಿಯುವ ಕೆಲಸಗಳಿದ್ರೆ ಮಾಡಿ, ಒಂದು ನೋಟೇಬಲ್ ಆದ ಕೆಲಸ ಮಾಡಿ. ಅದನ್ನ ನಾವು ಖಂಡಿತವಾಗ್ಲೂ ನಿಮಗೆ ವಿಶ್ವವಿದ್ಯಾಲಯದಿಂದ, ಸ್ಟೇಟ್ ಎನ್ ಎಸ್ ಎಸ್ ನಿಂದ ನಿಮಗೆ ಒಂದು ಪ್ರಶಂಸೆ ಸಿಗುತ್ತೆ ಅಂತ ಒಳ್ಳೆ ಕೆಲಸಗಳನ್ನ ಮಾಡಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಏನೇ ಸಹಾಯ ಬೇಕಾದ್ರೂ ಕೇಳ್ರಿ. ನಾವೇನು ನೀರಿನ ವ್ಯವಸ್ಥೆ ಆಗಿರ್ಬೋದು, ಏನೇ ಏನೇ ಕೆಲಸಗಳಿಲ್ಲ ಅಡಚಣೆ ಯಾರು ಮಾಡಕ್ಕೆ ಹೇಳ್ರಿ, ನಾವೆಲ್ಲ ನಿಮ್ಗೆ ಸಹಾಯ ಕೊಡ್ತೀವಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ನೀವು ಬಂದಿದ್ರು ಅಷ್ಟು ಒಳ್ಳೆ ನೀರು ಕುಡಿದ್ರಿ, ಒಳ್ಳೆ ಊಟ ಮಾಡ್ರಿ. ಯಾಕಂದರೆ ಆರೋಗ್ಯ ಸ್ಥಿತಿ ಸರಿ ಇಲ್ಲ ಈಗ. ಒಳ್ಳೆ ನೀರು ಉಪಯೋಗಿಸ್ರಿ, ಒಳ್ಳೆ ಅಡುಗೆಗೆ ನೀವು ಹೇಳ್ತಾ ಇರ್ರಿ ಒಳ್ಳೆ, ಯಾಕೆಂದರೆ ಅಡುಗೆ ಸರಿ ಇರಲ್ಲ ಕೆಲವು ಟೈಮ್ನಾಗ ಅಂತ ಮೊನ್ನೆ ಟಿ ವಿಯಲ್ಲಿ ತೋರಿಸಿದ್ರು. ನೀರು ಕುಡಿದ್ರೆ ಎಷ್ಟೋ ಹುಡುಗರು ಏನೋ ಆಗ್ಯಾರೆ, ಹಂಗೆ ಆಗ್ಬಾರ್ದು. ಅಬ್ಲಿಗೆ ಹೋಗಿದ್ದಪ್ಪ ಇಂದ ಅನಾಹುತ ಆಗಬಾರ್ದು ಅಂತ ಒಂದು ಹೆಸರು ತಗೊಂಡು ಅಬ್ಲಿಗೆ ಹೋಗಿ ಅಷ್ಟೇ, ನಮ್ಗೆ ಇನ್ನೇನಿಲ್ಲ. ಅಬ್ಲಿಗೆ ಹೋಗಿದಪ್ಪ ಒಳ್ಳೆ ಹೆಸರು ಕೊಟ್ಟರು, ಒಳ್ಳೆ ಚೆನ್ನಾಗಿ ಮಾಡ್ಬೋದು ಕೆಲಸ. ನಾವು ನಿಮ್ಗೆ ಹೇಳ್ತೀವಿ, ನೀವು ಅಬ್ಲಿಗೆ ಚೆನ್ನಾಗಿ ಮಾಡಿ ನಿಮಗೆಲ್ಲ ನಂಬಿಕೆ ಚೆನ್ನಾಗಿ ಮಾಡಿದ್ರು ಅಂತ ನಮಗೊಂದು ಹೆಸರು ಕೊಟ್ಟು ನೀವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಎಲ್ಲ ಹೇಳಿ ನಮಸ್ಕಾರ ಮಾಡ್ತಾ ಇದ್ದೀವಿ.
ಎಚ್ ಪಿ ಡಿ ಒ ಅಬ್ಬರ್ಗೆರೆ ಗ್ರಾಮ ಪಂಚಾಯತಿ ಇವರು ಕೂಡ ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಚ್ ಎಂ ಧರ್ಮೇಗೌಡರು ಪ್ರಾಚಾರ್ಯರು, ಅದೇ ರೀತಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಚುನಾವಣಾ ಯುವಜನಾಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆ, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗ್ರಾಮದ ಹಿರಿಯ ವೇದಿಕೆ ಮೇಲೆ ಹಾಗೂ ಇತರೆ ಗಣ್ಯರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಾನು ಕೂಡ ಎನ್ ಎಸ್ ಎಸ್ ಘಟಕದಲ್ಲಿ ಮೂರು ವರ್ಷ ಸತತವಾಗಿ ಫಸ್ಟ್ ಇಯರ್, ಸೆಕೆಂಡ್ ಇಯರ್, ಥರ್ಡ್ year ಮೂರು ವರ್ಷ ಕೂಡ ಸತತವಾಗಿ.
ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ವಿಶ್ವವಿದ್ಯಾನಿಲಯ ಕಾಲೇಜು ಶ್ರೀಮದ್ ರಂಭಾಪುರಿ ಫಸ್ಟ್ ಕಾಲೇಜು ಕಂಬಲಗೆರೆ ಗ್ರಾಮದಲ್ಲಿ ಈ ಒಂದು ವಿಶೇಷ ವಾರ್ಷಿಕ ಶಿಬಿರವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಬಹಳ ಸಂತೋಷ ಅಂತೇಳಿ ನನಗೆ ವೈಯಕ್ತಿಕವಾಗಿ ಅನಿಸ್ತಾ ಇದೆ. ಕಾರಣ ಅಂತಂದ್ರೆ, ನಾವು ಸುಮಾರು ನಾನು ಐದು ವರ್ಷಗಳ ಕಾಲ ನಾನು ಕೂಡ ಎನ್ ಎಸ್ ಎಸ್ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದೆ. ಇಷ್ಟೊಂದು ಸುರಕ್ಷಿತವಾಗಿರ್ತಕ್ಕಂಥ ಸ್ಥಳ, ವಿದ್ಯಾರ್ಥಿನಿಯರು ಉಳ್ಕೊಳ್ಳಲಿಕ್ಕೆ ಇರ್ತಕ್ಕಂಥ ಒಂದು ಮನೆ, ವಿದ್ಯಾರ್ಥಿಗಳು ಉಳ್ಕೊಳ್ಳಿಕ್ಕೆ ಒಂದು ಸ್ಕೂಲು, ಮತ್ತೆ ಈ ಒಂದು.
ಬಿಡುಗಡೆ ಮಾಡ್ತಿದ್ದೀರಾ ಅಂದ್ರೆ ಅದು ಸೇವಾ ಸ್ಪಂದನ ಏನ್ ವಿಷಯ, ಅದ್ ಪಕ್ಕದಲ್ಲಿ ಎಲ್ಲರದು ಹೆಸರು, ತಂಡದಲ್ಲಿ ಯಾರಿದ್ರು, ಅದ್ರ ಕೊನೆ ನಿಮ್ ಕಾಲೇಜಲ್ಲಿ ಪೇಸ್ಟ್ ಮಾಡ್ಬೇಕು. ಅದೊಂದು ರಿಪೋರ್ಟ್ ಆಗುತ್ತೆ. ಇಲ್ಲಿ ಏನೋ ಶ್ರಮದಾನ ಮಾಡ್ತೀರಾ, ಅದನ್ನ ಬಿಫೋರ್ ಫೋಟೋ ತಗೋಬೇಕು, ಆಫ್ಟರ್ ಫೋಟೋ ತಗೋಬೇಕು. ಎಲ್ಲರೂ ನೀವು ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿದ್ದೀರಾ? N S S Telegram group join ಆಗಿದ್ದೀರಾ? ಯಾರು ಜಾಯ್ನ್ ಆಗಿಲ್ವಾ? ಇಲ್ಲಲ್ಲ ಇಲ್ಲಲ್ಲ ಆಲ್ರೆಡಿ ಅದು ಒಂದು ಟೂ ಮಂತ್ಸ್ ಆಗಿ ಟೆಲಿಗ್ರಾಮ್ ಗ್ರೂಪ್ ಬಂದು ಇಡೀ ಯೂನಿವರ್ಸಿಟಿ ಒಂದು ಗ್ರೂಪ್ ಆಗಿದೆ. ಯಾವ್ಯಾವ ಕಾಲೇಜಲ್ಲಿ ಏನೇನು ಎನ್ ಎಸ್ ಎಸ್.
ನೀನ್ ಎಲ್ಲಿರ್ತೀಯ ಅಲ್ಲೇ ಟಾರ್ಚರ್ ಕೊಡ್ತೀನಿ ತಡಿ.
ಇನ್ನೇನು ಸಂಜೆ ಎಲ್ಲ ಕಾರ್ಯಕ್ರಮ ಮುಗೀತು. ಗೆಸ್ಟ್ಗಳೆಲ್ಲ ಸ್ಪೀಚ್ ಆದಮೇಲೆ ಎಲ್ಲ ಊಟ ಮಾಡಿದರು. ನಾನಂತೂ ಫೋಟೋ ವೀಡಿಯೋ ಮಾಡೋದು ನೋಡಿಬಿಟ್ಟು ಏನು ಕ್ವಾಟ್ಲೆ ಕೊಡ್ತಾಳೆ ಅಂತ ಬೈಕೋತಿದ್ರು. ಊಟ ಎಲ್ಲ ಮುಗಿದ್ಮೇಲೆ ಟೀಮ್ ಅವರು ನಾಳೆ ಯಾವ್ಯಾವ ಕೆಲಸ ಕೊಟ್ಟಿದ್ರು ಅಂತ, ಅಂದರೆ ಜವಾಬ್ದಾರಿ ಕೊಟ್ಟಿದ್ರು ಅಂತ ಅದ್ರ ಡಿಸ್ಕಷನ್ ಮುಗಿಸ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಹೋಗಿ ಮಲ್ಗಕ್ಕೆ ತಯಾರಾದ್ವಿ. ಹ್ಞೂ ಎಲ್ರಿಗೂ ಬಾಯ್, ಗುಡ್ ನೈಟ್, ಶುಭರಾತ್ರಿ. ವೀಡಿಯೋಸ್ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತೀರಿ.